ಯಾತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ರೈತ ಹೋರಾಟಕ್ಕೆ.
ಅತ್ಯಾಚಾರ ಮಾಡಿ ಬಾಯಿಗೆ ಬಂದಂಗೆ ಬೈತಾರ. ಮತ್ತು ನಾವು ಕುರಿ ಮೇಯ್ಸಕ್ಕೆ ಹೋದಾಗ ನಮ್ಮನ್ನ ಬಂದು ಯಾರೋ ಹೊಡೆದ್ರ ಮಾಡಿದ್ರ ನಮ್ಗೆ ಯಾರು ಹಾಕದಾರ? ನಾವು ಒಬ್ರು ಇಬ್ರು ಇರೋರು. ಯಾಕಂದ್ರೆ ನಾವು ಒಬ್ಬಿಬ್ರು ಹೋದಾಗ ಕುರಿ ಒಂದೊಂದು ಹೋಗಿ ಹೊಲ ಕಡಿತಾವು. ಇಂತ ನಾವಾಗಿ ಬೇಕಂತ ಮೇಯ್ಸಕ್ಕೆ ಹೋಗಂಗಿಲ್ಲ. ಮತ್ತೀಗ ಹಳ್ಳ ಮೇಯ್ಸಂಗಿಲ್ಲ, ಹೊಲ ಮೇಯ್ಸಂಗಿಲ್ಲ ಅಂದ್ರೆ ನಾವು ಹೋಗೋದ್ರ ಎಲ್ಲಿ? ಗುಡ್ಡ ಮೇಯ್ಸಕ್ಕಂದ್ರೆ ನೀವು ಗುಡ್ಡನ ಮೇಯ್ಸಕ್ಕೆ ಹೋಗ್ರ ಅಂತಂದ್ರೆ ಇನ್ನು ನಾವು ಏನು ಮಾಡ್ಬೇಕು? ಕುರಿದು ಎಲ್ಲ ಕುರಿ ಮಾರ್ಬೇಕು. ಮತ್ತು ನೀವು ಕೊಡ್ರಪ್ಪ, ನೀವು ಕೊಡ್ರಿ ಅಂತಂದು ಇಲ್ಲ ಯಾವಂದ್ರ ಕೈಯಾಗ ಹೋಗಿ ದುಡ್ಕೊಂತ ಕುಂದಿರ್ಬೇಕು. ನಮ್ಮ ಹಕ್ಕ ನಮ್ಗೆ ಸಿಕ್ಕಿಲ್ಲ ಅಂತಂದ್ರೆ ನಾವು ಮುಂದೆ ಮಾಡೋದು ಏನೈತಿ?
ಕಡೆಗೆ ಸಸ್ಪೆಂಡ್ ಮಾಡಿ ಕಳ್ಸಿದೇವೆ ಇಲ್ಲಿಂದ. ಯಾಕೆ ನಮ್ಮ ಜಿಲ್ಲೆದಾಗ ರೈತರು ಕುರಿಗಾರ ಅಂದ್ರೆ ನಿಮ್ ಕೈಯಾಗ ದಣ್ಣ ದಾರಿ ಇದಕ್ಕೆ ಕಾಣ್ತೇವನ? ಸಂವಿಧಾನದಲ್ಲಿ ಫಂಡಮೆಂಟಲ್ ರೈಟ್ಸ್ ಇದೆ, ನೀವ್ ಯಾಕೆ ನಮಗೆ ವಿರೋಧ ಮಾಡ್ತೀರಿ? ಮತ್ತೆ ವಿರೋಧ ಮಾಡ್ತೀರಲ್ರಿ, ನಿಮ್ಗೆ ಯಾರು ಕೊಟ್ರು ಕಾನೂನನ್ನು ವಿರೋಧ ಮಾಡಕ್ಕೆ? ಮತ್ತೆ ನಿಮ್ಮವ್ರೆಲ್ಲಾರು ಹೇಳ್ತೀರ, ಏ ತರಬ್ರೆ, ಏ ತೆಗೀರಿ ಗೇಟ್, ಒಳಗೆ ಒಳಗೋಗಿ ಮನವಿ ಕೊಡ್ತೇವೆ. ಅಲ್ರಿ, ಬರ್ಲಿ. ನಿಮಗ್ ಯಾರು ಹೇಳಾರ ಪೊಲೀಸ್ ಸ್ಟೇಷನ್ ಐತೆನ? SP ಹೇಳಿದ್ರ, IGP ಹೇಳಿದ್ರ, ನಿಮ್ಗೆ ಯಾರು ಇನ್ಚಾರ್ಜ್ ಇವ್ರು ಹೇಳ್ರಿ ನಮ್ಗೆ ಒಂಚೂರು, ನಾವು ಮಾತಾಡ್ತೇವೆ. ಅಲ್ಲ, ನಮಗೂ ಗೊತ್ತಾಗ್ಲಿಲ್ಲ ಕಾನೂನು ತಿದ್ದುಪಡಿ ಆಗೈತೆ ಕುಂದಗೋಳದಾಗ ಅಂತ ಹೇಳಿ.
ಬೇಕೇ ಬೇಕು.
ನ್ಯಾಯ ಬೇಕು.
ಯಾತಕ್ಕಾಗಿ ಹೋರಾಟ? ಗೆಲ್ಲು ತನಕ ಹೋರಾಟ.
ಬರ್ರಿ, ಈ ಕಡೆ ಹೊಳ್ರಿ.